ಹಲೋ ಫ್ರೆಂಡ್ಸ್, ಇವತ್ತು ನಾವು ಕಾಯಿ ಪಪ್ಪಾಯ ಮತ್ತು ಬಸಳೆ ಸೊಪ್ಪಿನ ಸಾರು ಮಾಡುವ. ಇಲ್ಲಿ ಮೀಡಿಯಮ್ ಸೈಜ್ ಒಂದು ಪಪ್ಪಾಯ ಮತ್ತು ಬಸಳೆ ಸೊಪ್ಪನ್ನು ತಗೊಂಡಿದ್ದೇನೆ. ಇದನ್ನು ನಾವು ಕಟ್ ಮಾಡಿ ಕ್ಲೀನ್ ಮಾಡಿ ಇಡುವ. ಮೊದಲಿಗೆ ನಾವು ಸಾಮಗ್ರಿ ತೆಗೆಯುವ. ಎಲ್ಲ ಸಾಮಗ್ರಿಯನ್ನು ನಾವು ಡ್ರೈ ರೋಸ್ಟ್ ಮಾಡಬೇಕು. ಮೊದಲಿಗೆ ಎರಡು ಟೀ ಸ್ಪೂನು ಕೊತ್ತಂಬರಿ ಬೀಜ, ಒಂದು ಸ್ಪೂನು ಜೀರಿಗೆ, ಕಾಲು ಸ್ಪೂನು ಸಾಸಿವೆ, ಐದರಿಂದ ಆರು ಕಾಶ್ಮೀರಿ ಚಿಲ್ಲಿ ಹಾಕಿ ಒಂದು ಎರಡು ನಿಮಿಷ ರೋಸ್ಟ್ ಮಾಡುವ. ಈಗ ನಾವು ಐದರಿಂದ ಆರು ಬೆಳ್ಳುಳ್ಳಿ ಎಸಳು, ಒಂದು ಅರ್ಧ ಕಟ್ ಮಾಡಿದಂಥ ಈರುಳ್ಳಿ ಹಾಕಿ ಅದನ್ನು ಒಂದು ನಿಮಿಷ ಫ್ರೈ ಮಾಡಬೇಕು. ಫ್ರೈ ಮಾಡಿದ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸರ್ ಜಾರಿಗೆ ಹಾಕುವ. ಈಗ ಅದಕ್ಕೆ ನಾನು ಕಾಲು ಸ್ಪೂನು ಅರಿಶಿನ ಪುಡಿ, ಒಂದು ಸಣ್ಣ ತುಂಡು ಹುಳಿ ಹಾಗೂ ಒಂದು ಕಪ್ ತೆಂಗಿನಕಾಯಿ ಹಾಕಿ ನಾವು ಅದನ್ನು ನೈಸಾಗಿ ಕಡ್ದಿಡುವ. ಈಗ ನಾವು ಪಾತ್ರೆ ತಗೊಂಡು ಒಂದು ಅದೇ ಕಟ್ ಮಾಡಿದಂತಹ ಬಸಳೆ ಸೊಪ್ಪು ಹಾಗೂ ಪಪ್ಪಾಯವನ್ನು ಹಾಕಿ ಎರಡು ಗ್ಲಾಸು ನೀರಲ್ಲಿ ಬೇಯಿಸಲಿಕ್ಕೆ ಇಡಬೇಕು. ಒಂದು ಸಣ್ಣ ತುಂಡು ಹೆಚ್ಚಿದ ಟೊಮೆಟೊವನ್ನು ಕೂಡ ಹಾಕುವ. ಹಾಕಿದ ನಂತರ ಅದರ ಮುಚ್ಚಳ ಮುಚ್ಚಿ ನಾವು ಎರಡನ್ನು ಬೇಯಿಸಬೇಕು ಒಂದು ಹತ್ತರಿಂದ ಹದಿನೈದು ನಿಮಿಷ. ಈಗ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಪುನಃ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸುವ. ಈಗ ಇದು ಬಸಳೆ ಮತ್ತು ಕಾಯಿ ಪಪ್ಪಾಯ ಉಂಟಲ್ಲ, ಎರಡು ಬೆಂದಿದೆ. ಈಗ ನಾವು ಕಡ್ದಂತಹ ಮಸಾಲವನ್ನು ಇದಕ್ಕೆ ಸೇರಿಸುವ. ಸೇರಿಸಿ ಚೆನ್ನಾಗಿ ಒಮ್ಮೆ ಎಲ್ಲವನ್ನು ಪುನಃ ಮಿಕ್ಸ್ ಮಾಡುವ. ಈಗ ನಾವು ಅದರ ಮುಚ್ಚಳವನ್ನು ಮುಚ್ಚಿ ಪುನಃ ಹತ್ತು ನಿಮಿಷ ಅದನ್ನು ಬಾಯ್ಲ್ ಮಾಡಬೇಕು. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಇನ್ನು ನಾವು ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡುವ. ಒಗ್ಗರಣೆಗೆ ನಾನು ಒಂದು ಸಣ್ಣ ಪ್ಯಾನ್ ಇಟ್ಟು ಅದಕ್ಕೆ ಮೂರು ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆಗುವಾಗ ಒಂದು ಸ್ಪೂನು ಸಾಸಿವೆ, ಎಂಟರಿಂದ ಹತ್ತು ಜಜ್ಜಿದ ಬೆಳ್ಳುಳ್ಳಿ, ಅರ್ಧ ಟೀ ಸ್ಪೂನು ಹಿಂಗು ಹಾಕಿ ನಾವು ಒಗ್ಗರಣೆ ರೆಡಿ ಮಾಡುವ. ರೆಡಿಯಾದ ಒಗ್ಗರಣೆಯನ್ನು ಬಸಳೆ ಸೊಪ್ಪಿನ ಸಾರಿಗೆ ಸೇರಿಸುವ. ರುಚಿಯಾದ ಕಾಯಿ ಪಪ್ಪಾಯ ಮತ್ತು ಬಸಳೆ ಸೊಪ್ಪಿನ ಸಾರು ತಿನ್ನಲು ರೆಡಿಯಾಗಿದೆ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ನಮ್ಮದು ಅನ್ನ. ಆದರೂ ಇದನ್ನು ದೋಸೆ ಮತ್ತು ನಾವು ಇಡ್ಲಿಯೊಂದಿಗೆ ಸಹ ಸೇರಿಸಿ ತಿನ್ನಬಹುದು. ನೀವು ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.